ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋऽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೆ ಪ್ರೇರಯಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾಧಿಕೃಜ್ಜಮುನೀನ್ ಶ್ರೀಪಾದರತ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದದ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಆದಿಪರ್ವದಲ್ಲಿ ಭೀಷ್ಮಾಚಾರ್ಯರು ಧೃತರಾಷ್ಟ್ರ ಹಾಗೂ ಪಾಂಡು ಮಹಾರಾಜರಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ತದನಂತರದಲ್ಲಿ ಅವರಿಗೆ ನಾನಾ ತರಹದ ವಿದ್ಯೆಗಳನ್ನೆಲ್ಲವನ್ನೂ ಕೂಡ ಕಲಿಸಿ, ಜೊತೆಗೆ ವಿಶೇಷವಾಗಿ ಅವರಿಗೆ ಏನು ಅಂತಂದ್ರೆ ಮಹಾರಾಜನನ್ನಾಗಿ ಮಾಡ್ತಾರೆ. ಹೀಗಾಗಿ ಭೀಷ್ಮಾಚಾರ್ಯರು ರಾಜ್ಯವಾಳುವಾಗ ಹಸ್ತಿನಾಪುರವು ಎಷ್ಟು ಸಮೃದ್ಧಿ, ಅರ್ಥಾತ್ ರಾಜ್ಯವಾಳುವುದು ಅಂದ್ರೆ ಅದರ ಮುಖ್ಯಸ್ಥರಾಗಿ ನಿಂತುಕೊಂಡು ಎಲ್ಲವನ್ನು ನಡೆಸುವಂತಹ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಪ್ರಫುಲ್ಲವಾಗಿ ರಾಜ್ಯ ಇತ್ತು, ಮನಸ್ಸಿನಲ್ಲಿ ಎಲ್ಲರಿಗೂ ಎಷ್ಟು ಸಂತೋಷ ತುಂಬಿಕೊಟ್ಟಿ ತುಂಬಿಕೊಂಡಿತ್ತು, ಹಸ್ತಿನಾಪುರದ ಧರ್ಮಯಮ ಧರ್ಮಮಯವಾದ ವಾತಾವರಣ ಹೇಗಿತ್ತು ಅಂತನ್ನುವುದನ್ನು ವರ್ಣನೆ ಮಾಡ್ತಾರೆ.
ಅದನ್ನ ಬಹಳ ಸುಂದರವಾಗಿ ನಾವು ತಿಳಿದುಕೊಳ್ಳೋಣ. ಖರೆ ನಿನ್ನೆ ಆಗಬೇಕಾಗಿತ್ತು. ಗ್ರಹಣದ ನಿಮಿತ್ತಕವಾಗಿ ವೇದಾರಂಭದ ಸಂದರ್ಭದಲ್ಲಿ ಅಧ್ಯಯನ ಅಧ್ಯಾಪನಗಳನ್ನ ನಿಷೇಧಿಸಿದ್ದಕ್ಕಾಗಿ ನಿನ್ನೆ ಆಗದೇನೆ ಆ ಪುರಾಣದ ಭಾಗ ಇವತ್ತು ಮುಂದೆ ಬರೀತಾ ಇದೆ. ಧಾತೃರಾಷ್ಟ್ರೇ ಚ ಪೌಂಡೌ ಚ ವಿದುರೇ ಚ ಮಹಾತ್ಮನಿ ತೇಷು ತ್ರಿಷು ಕುಮಾರೇಶು ಜಾತೇಶು ಕುರುಚಾಂಗನಂ. ಅಂಬಿಕೆ ಅಂಬಾಲಿಕೆಯಲ್ಲಿ ವಿಶೇಷವಾಗಿ ವೇದವ್ಯಾಸ ದೇವರ ಪರಮಾನುಗ್ರಹದಿಂದ ಹುಟ್ಟಿ ಬಂದಿರುವಂತಹ ಧೃತರಾಷ್ಟ್ರ, ಪಾಂಡು ಹಾಗೂ ವಿದುರ ಮಹಾ ಅವರು ವಿದ್ಯಾವಂತರನ್ನಾಗಿ ಮಾಡ್ತಾರೆ. ಯಾರು? ಭೀಷ್ಮಾಚಾರ್ಯರು. ವೇದವ್ಯಾಸ ದೇವರ ಅನುಗ್ರಹದಿಂದ ಹುಟ್ಟಿದ ಈ ಮೂರು ಮಕ್ಕಳನ್ನ ಯಾವ ಯಾವ ಕಾಲ ಕಾಲಕ್ಕೆ ಹೇಗೆ ಅವರ ಬೆಳವಣಿಗೆ ಆಗಬೇಕೋ ಅದೆಲ್ಲವನ್ನು ಹಾಗೆ ಮಾಡಿಸ್ತಾರೆ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಅವರಿಗೆ ಯಾವ ಯಾವ ಕಾಲಕ್ಕೆ ಸಂಸ್ಕಾರಗಳೇನೇನಾಗಬೇಕೋ ಆ ಎಲ್ಲ ಸಂಸ್ಕಾರಗಳನ್ನ ಭೀಷ್ಮಾಚಾರ್ಯರು ಮುಂದಕ್ಕೆ ನಿಂತುಕೊಂಡು ಎಲ್ಲವನ್ನೂ ಯಶಸ್ವಿಯಾಗಿ ನಡೆಸ್ತಾರೆ. ಆ ಸಂದರ್ಭದಲ್ಲಿ ಭೀಷ್ಮರು ರಾಜ್ಯದ ನಿರ್ವಹಣೆ ಮಾಡ್ತಾ ಇರಬೇಕಾದಾಗ ಆಗ ಹಸ್ತಿನಾಪುರ ಎಷ್ಟು ಸಮೃದ್ಧಿಯಾಗಿತ್ತು ಹೇಳ್ತಾರೆ. ಯದತೂರ್ವಶಿಂ ಪರ್ಜನ್ಯಃ, ಯಾವ ಕಾಲಕ್ಕೆ ಎಷ್ಟು ಮಳೆ ಬರಬೇಕೋ ಅಷ್ಟೇ ಮಳೆ ಬರ್ತಿತ್ತು. ಅತಿವೃಷ್ಟಿನೂ ಆಗ್ತಿರ್ಲಿಲ್ಲ, ಅನಾವೃಷ್ಟಿನೂ ಆಗ್ತಿರ್ಲಿಲ್ಲ ಹಸ್ತಿನಾಪುರದ ಭೀಷ್ಮಾಚಾರ್ಯರು ನಿರ್ವಹಣೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ. ಇದು ರಾಜ್ಯದ ಸಮೃದ್ಧಿಯ ಸಂಕೇತ. ಅಷ್ಟೇ ಅಲ್ಲದೇನೆ ಪರಮ ಧಾರ್ಮಿಕನಾಗಿರತಕ್ಕಂತಹ ರಾಜನು ರಾಜನಾದಾಗ, ಪರಮ ಧಾರ್ಮಿಕನಾಗಿರತಕ್ಕಂತಹ ರಾಜನು ರಾಜನಾದಾಗ ಆಗ ಇಷ್ಟು ಯಶಸ್ವಿಯಾಗಿ ಸಮೃದ್ಧವಾಗಿ ಆ ರಾಜ್ಯ ನಡೆಯುತ್ತೆ ಅಂತನ್ನೋದನ್ನ ತಿಳಿದುಕೊಳ್ಳಬೇಕು. ವೃಕ್ಷಗಳು ಎಲ್ಲ ಗಿಡ ಮರಗಳಿರತ್ತೆ. ಇವತ್ತು ನೋಡ್ತೇವೆ, ಗಿಡಗಳಲ್ಲಿ ಗಿಡಗಳು ನೋಡ್ ನೋಡ್ಲಿಕ್ಕೆ ಸಿಗತ್ತೆ. ಆ ಗಿಡದಲ್ಲಿ ಹೂ ನಮಗೆ ಕಾಣಿಸೋದಿಲ್ಲ, ಆ ಗಿಡದಿಂದ ಹಣ್ಣುಗಳು ನಮಗೆ ಸಿಗೋದಿಲ್ಲ. ಆದ್ರೆ ಆಗಿನ ಕಾಲಕ್ಕೆ ಆ ತರಹ ಇರ್ಲಿಲ್ಲ. ವಿಶೇಷವಾಗಿರತಕ್ಕಂತಹ ಅದನ್ನ ಎಲ್ಲ ಹೂ ಹಣ್ಣುಗಳಿಂದ ಎಲ್ಲ ವೃಕ್ಷಗಳು ಗಿಡಗಳು ಸಮೃದ್ಧಿಯಾಗಿತ್ತು. ಇದಕ್ಕೂ ಕಾರಣ ಪ್ರಜೆಗಳಲ್ಲಿ ಧಾರ ಧರ್ಮ ಪ್ರಜ್ಞೆ. ನಾನು ಧರ್ಮವಂತನಾಗಿರಬೇಕು ಅಂತನ್ನುವಂತಹ ಧರ್ಮ ಪ್ರಜ್ಞೆ ಇರುವ ಪ್ರಜೆಗಳಿದ್ದದ್ದಕ್ಕಾಗಿ ಅಷ್ಟು ಸಮೃದ್ಧಿಯಾಗಿರತಕ್ಕಂತಹ ಕಾಲ ಇತ್ತು. ಅಷ್ಟೇ ಅಲ್ಲದೇನೆ ಪ್ರಾಣಿಗಳೂ ಕೂಡ ಸಂತೋಷವಾಗಿತ್ತಂತೆ ಆ ಕಾಲದಲ್ಲಿ. ಆ ಕಾಲದಲ್ಲಿ ಯಾವಾಗ ಆ ಭೀಷ್ಮಾಚಾರ್ಯರು ನಿರ್ವಹಣೆ ಮಾಡುವಂತಹ ಕಾಲದಲ್ಲಿ ವಿಶೇಷವಾಗಿ ಎಲ್ಲ ಅಶ್ವ ಆಗಲಿ, ಆನೆಯಾಗಲಿ, ಕುದುರೆಗಳಾಗಲಿ ಎಲ್ಲವೂ ಸಮೃದ್ಧಿ ಸಂತೋಷದಿಂದ ಇತ್ತು. ಅಷ್ಟೇ ಅಲ್ಲದೇನೆ ಭೂಮಿಯಲ್ಲಿ ಬಿತ್ತಿದ ಬೀಜ ಬೆಳೆಯನ್ನ ಸಮೃದ್ಧವಾಗಿ ಕೊಡ್ತಿತ್ತು. ಈಗ ಒಂದೊಂದು ಬಾರಿ ಅನಾವೃಷ್ಟಿಯಾಗಿ ಬೆಳೆ ಹೋಗುತ್ತೆ, ಅತಿವೃಷ್ಟಿಯಾದ್ರೂ ಬೆಳೆ ಹೋಗುತ್ತೆ. ಹೀಗಾಗಿ ಅತಿವೃಷ್ಟಿ ಇರ್ಲಿಲ್ಲ, ಅನಾವೃಷ್ಟಿ ಇರ್ಲಿಲ್ಲ, ಸಕಾಲಕ್ಕೆ ಯಾವ ಕಾಲಕ್ಕೆ ಏನೇನು ಮಳೆ ಬರಬೇಕೋ ಅದನ್ನು ಸಮೃದ್ಧವಾಗಿ ಬರ್ತಿತ್ತು. ಅದಕ್ಕಾಗಿ ಬೀಜಗಳಿಂದ ವಿಶಿಷ್ಟವಾಗಿರತಕ್ಕಂತಹ ಸಮೃದ್ಧಿಯನ್ನ, ವಿಶೇಷವಾಗಿರತಕ್ಕಂತಹ ಸಮೃದ್ಧಿ ಅವರಿಗೆ ಇರ್ತಿತ್ತು. ಆ ಬೆಳೆ ಸಮೃದ್ಧಿಯಾದ ಬೆಳೆ ಬರ್ತಾ ಇತ್ತು. ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂತಹ ಮತ್ತೊಂದು ಮಾತನ್ನು ನಮಗೆ ತಿಳಿಸಿಕೊಡ್ತಾರೆ. ಹಣ್ಣು ನೋಡುವುದಕ್ಕೆ ಚೆನ್ನಾಗಿದ್ರೆ ಉಪಯೋಗ ಇಲ್ಲ, ನೋಡೋದಕ್ಕೂ ಚೆನ್ನಾಗಿರೋದು ಎಷ್ಟು ಮಹತ್ವದ್ದೋ ಅದಕ್ಕಿಂತಲೂ ನಾಲ್ಕಾರು ಪಟ್ಟು ಮಹತ್ವದ್ದಾಗಿದೆ. ಏನು ಅಂತಂದ್ರೆ ತಿನ್ನುವುದಕ್ಕೆ ರುಚಿಯಾಗಿರಬೇಕು. ಹಾಗೆ ಹಸ್ತಿನಾಪುರದಲ್ಲಿ ಆಗಿನ ಕಾಲದ ಎಲ್ಲ ಹಣ್ಣುಗಳು ಕೂಡ ನೋಡುವುದಕ್ಕೂ ಚೆನ್ನ, ತಿನ್ನುವುದಕ್ಕೂ ಅಂದ. ಆ ರೀತಿಯಾಗಿ ಸುಂದರವಾಗಿರತಕ್ಕಂತಹ ಹಣ್ಣು, ಸಮೃದ್ಧಿಯಾದ ಹಣ್ಣುಗಳೆಲ್ಲ ಇರ್ತಾ ಇತ್ತು. ಇದಕ್ಕೆ ಹೇಳ್ತೇನೆ ಕೇಳಿ, ಇದೆಲ್ಲ ಮೂಲವಾಗಿರತಕ್ಕಂತಹ ಸಮೃದ್ಧಿಯ ಸಂಕೇತ, ಧರ್ಮವಂತರ ಸಂಕೇತ. ಧರ್ಮವಂತನಾದ ವ್ಯಕ್ತಿಯಲ್ಲಿ ಇರ್ತಾನೋ ಆ ತರಹದ ಸುತ್ತಲೂ ಪರಿಸರ ಇಷ್ಟು ಚೆನ್ನಾಗಿರುತ್ತೆ ಅಂತನ್ನುವಂತಹದ್ದನ್ನ ನಾವು ತಿಳಿದುಕೊಳ್ಳಬೇಕಾಗಿರುವಂತಹದ್ದು. ಆದ್ದರಿಂದಾಗಿ ಈ ಭೀಷ್ಮರು ಆಳುವ, ಭೀಷ್ಮರು ನಿರ್ವಹಣೆ ಮಾಡುವ ಹಸ್ತಿನಾಪುರದ ಇಷ್ಟು ಸಮೃದ್ಧಿಯಾಗುವುದಕ್ಕೆ ಅವರ ಧರ್ಮ ಅಂತೇನು ಕೇಳ್ತೇವೆ ನೋಡಿ. ನಾವೇನು ರಾಷ್ಟ್ರವನ್ನು ಸಮೃದ್ಧಿ ಮಾಡೋದು ಕಾರಣ ಬೇಕಾಗಿಲ್ಲ, ನಮ್ಮ ಸಮಾಜವನ್ನು ಸಮೃದ್ಧಿ ಮಾಡೋದು ನನ್ನಿಂದ ಆಗೋದಿಲ್ಲ. ಆದ್ರೆ ಇಷ್ಟು ಮಾತ್ರ ನಾನು ಮಾಡಬಲ್ಲೆ. ನನ್ನ ಕುಟುಂಬವನ್ನು ನಾನು ಸಂತೋಷದಿಂದ ಇಡಬೇಕಾದ್ರೆ ನಾನು ಧರ್ಮ ಪ್ರಜ್ಞನಾಗಬೇಕು, ನನ್ನವರನ್ನೂ ಕೂಡ ಧರ್ಮದಲ್ಲಿ ತೊಡಗಿಸಬೇಕು. ನಾನ್ ಮಾತ್ರ ಧರ್ಮವನ್ನು ಮಾಡ್ತೇನೆ, ಅವ್ರು ಮಾಡಿದ್ರೆ ಮಾಡ್ಲಿ, ಬಿಟ್ರೆ ಬಿಡ್ಲಿ ಅಂತನ್ನುವಂತಹ ಆ ಉಳಿದ ನನ್ನ ಪರಿಸರದ ಅಕ್ಕಪಕ್ಕದಲ್ಲಿರುವವರೆಗೆ ಧರ್ಮದ ಬಗ್ಗೆ ತಾತ್ಸಾರ, ಧರ್ಮದ ಬಗ್ಗೆ ತಿರಸ್ಕಾರ, ಧರ್ಮದ ಬಗ್ಗೆ ಒಂದು ತುಚ್ಛವಾದ ಭಾವನೆ ಇದೆಲ್ಲ ಇತ್ತು ಅಂತಂದ್ರೆ ಆ ಕುಟುಂಬ ಯಶಸ್ವಿಯಾದ ಸಂತೋಷವನ್ನು ಹೊಂದ್ಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಎಲ್ಲರೂ ಧರ್ಮವಂತರಾಗಬೇಕು. ಇದನ್ನ ಭೀಷ್ಮಾಚಾರ್ಯರ ಹಸ್ತಿನಾಪುರ ಆಳುವಾಗ ಏನು ಸಮೃದ್ಧಿ ಇತ್ತು, ಅದಕ್ಕೆ ಕಾರಣ ಏನು ಅಂತಂದ್ರೆ ಇದೇ ಧರ್ಮನೇ ಕಾರಣ ಅಂತ ತಿಳಿದುಕೊಂಡು ನಾವು ನಮ್ಮ ಸಂಸಾರ ಜೀವನವನ್ನ ಸುಂದರವಾಗಿ ಮಾಡಬೇಕಾದ್ರೆ ಧರ್ಮ ಪ್ರಜ್ಞೆ ಬೆಳೆಸಿಕೊಳ್ಳಬೇಕು ಅಂತನ್ನುವುದನ್ನ ಭೀಷ್ಮರ ಸಂದೇಶದಿಂದ ತಿಳಿದುಕೊಳ್ಳಬೇಕಾಗಿರತಕ್ಕಂಥದ್ದು. ಶೂರಶ್ಚಕೃತ ವಿದ್ಯಾಶ್ಚ ಸಂತತಿಶ್ಚ ಸುಖೋ ನ ಭವ ನಾಭವತ್ ಕೃಪಣ ಕಶ್ಚಿತ ಕ್ವಾಜಿತ್ ವಿಧವಾ ವಿಧವಾ ಭವತ್. ಎಂದೆಂದಿಗೂ ಕೂಡ ಎಲ್ಲ ಅಲ್ಲಿ ಊರಿನಲ್ಲಿ ಇರುವವರೆಲ್ಲರೂ ಕೂಡ ಒಳ್ಳೆ ಶೂರವಂತ, ಅಷ್ಟೇ ಅಲ್ಲದೆ ಒಳ್ಳೆ ಒಳ್ಳೆ ವಿದ್ಯಾ ನಿಪುಣರಾಗಿದ್ದರು. ಸಜ್ಜನಂತಿಕೆ ಸಜ್ಜನವಂತಿಕೆ ಇರ್ತಿತ್ತು.
ಒಬ್ಬ ವ್ಯಕ್ತಿ ಸಜ್ಜನನಾಗಿದ್ರೆ ಅವನನ್ನ ಹೀಯಾಳಿಸುವ ದುಷ್ಟತನದಿಂದ ಕ್ರೂರತನದಿಂದ ಅವನಿಗೆ ತೊಂದರೆ ಮಾಡತಕ್ಕಂತಹ ನೂರಾರು ನಾಲ್ಕಾರು ಜನರು ದುಷ್ಟರಿರಲಿಲ್ಲ. ಹೀಗಾಗಿ ಅದು ಮುಂದೆ ದುರ್ಯೋಧನಾದಿಗಳ ಬರ್ತಾರೆ, ಆ ಭಾಗ ಬೇರೆ, ಇಲ್ಲಂತ ಅನ್ನೋದಿಲ್ಲ. ಆದರೆ ಭೀಷ್ಮರು ನಿರ್ವಹಣೆ ಮಾಡುವ ಕಾಲದಲ್ಲಿ ನಮ್ಮ ಮಹಾಭಾರತ ವರ್ಣನೆ ಮಾಡ್ತಾ ಇದ್ರು. ಹೀಗಾಗಿ ಸಜ್ಜನರು ಆನಂದದಿಂದ ಇರ್ತಾ ಇದ್ರು, ಕೃಪಣರು ಇರ್ತಾ ಇರ್ಲಿಲ್ಲ, ಕೃಪಣರು ಇರ್ತಾ ಇರ್ಲಿಲ್ಲ ಅಲ್ಲಿ. ಅಷ್ಟೇ ಅಲ್ಲದೇನೆ ಯಾವ ಹೆಂಗಸು ಕೂಡ ವಿಧಿವೆಯರಾಗಿ ಇರ್ತಾ ಇರ್ಲಿಲ್ಲ. ಇದರ ಅರ್ಥದ ವಿವರಣೆಯನ್ನು ಬಹಳ ಆ ಕೊಡೋದಿದೆ, ಇಲ್ಲಂತ ಅನ್ನೋದಿಲ್ಲ. ಆದರೆ ಇವತ್ತಿನ ಸಮಾಜದಲ್ಲಿ ಇಂತಹ ಇಪ್ಪತ್ತೊಂದನೇ ಶತಮಾನದಲ್ಲಿ ಇರುವಂತಹ ನಾವು, ವಿಶೇಷವಾಗಿ ಕಲಿಯುಗದಲ್ಲಿ ಜೀವನವನ್ನು ನಡೆಸ್ತಕ್ಕಂತಹ ನಮಗೆ ಇದು ಧರ್ಮವಾಗೋದಿಲ್ಲ. ಇದನ್ನು ನೋಡ್ಲಿಕ್ಕೆ ನಮಗೆಲ್ಲೂ ಕೂಡ ಸಿಗೋದಿಲ್ಲ. ಯಾಕೆ ವಿಧವೆಯರು ಇರ್ತಿರ್ಲಿಲ್ಲ ಅಂತಂದ್ರೆ, ಸಾಮಾನ್ಯವಾಗಿ ಮಹಾಭಾರತ ಇದೇ ಮುಂದಕ್ಕೆ ಹೇಳುತ್ತೆ, ಸ್ತ್ರೀಯರಿಗಿಂತಲೂ ಕೂಡ ಮಡದಿಗಿಂತಲೂ ಪುರುಷನಾಗಿರತಕ್ಕಂತಹ ಯಜಮಾನ ಅವನು ವಯಸ್ಸಿನಿಂದಲೇ ಸ್ವಲ್ಪ ಹಿರಿಯನಾಗಿರಬೇಕು ಅಂತನ್ನೋದು ಧರ್ಮಶಾಸ್ತ್ರ. ಆ ನಿಟ್ಟಿನಲ್ಲಿ ವಯೋ ವಯಸ್ಸಿನಿಂದಲೂ ಹಿರಿಯನಾಗಿರತಕ್ಕಂತಹ ಆ ಯಜಮಾನ ಗಂಡ ಮೊದಲೇ ಮರಣವನ್ನು ಹೊಂದುವುದಂತೂ ಅದು ಕಾಲದಿಂದ ಸರಿಯಾದದ್ದು. ತದನಂತರದಲ್ಲಿ ಸರಣಿ ಬರುವಂತಹದ್ದು ಹೆಂಡತಿ. ಯಾಕಂದ್ರೆ ಗಂಡನಿಗಿಂತಲೂ ಚಿಕ್ಕವಳಿದ್ದಾಳೆ ಇವಳು, ಚಿಕ್ಕವಳಿದ್ದಕ್ಕಾಗಿ ನಂತರದ ಸರಣಿ, ಸಾವಿನ ಸರಣಿ ನಂತರದಲ್ಲಿ. ಹೀಗಾಗಿ ಅದು ಯಜಮಾನ ಮರಳಿ ಹೋದ ಮೇಲೂ ಕೂಡ ಇವಳು ಇರಬೇಕಾಗಿತ್ತಲ್ಲ ಅಂದ್ರೆ, ಆಗಿನ ಧರ್ಮ ಹೇಗಿತ್ತಂದ್ರೆ ಪತ್ನಿ ಸಹಗಮನವನ್ನು ಮಾಡಿಬಿಡ್ತಾ ಇದ್ಲು. ಹೀಗಾಗಿ ಯಾರೂ ಕೂಡ ರಾಜ್ಯದಲ್ಲಿ ವಿಧವೆಯರು ಅಂತನ್ನುವುದೇ ಇರ್ತಾ ಇರ್ಲಿಲ್ಲ, ಕಳ್ಳರು ಯಾರೂ ಇರ್ತಿರ್ಲಿಲ್ಲ, ಅಧರ್ಮವನ್ನು ರುಚಿಸುವ ಜನರು ಯಾರು ಇರ್ತಿರ್ಲಿಲ್ಲ. ಇದು ಬಹಳ ಮಹತ್ವದ ಮಾತು. ನಾಭ್ಯದ ದಸ್ಯವಕ್ಕೇಚಿತ ನಾಧರ್ಮ ರುಚಯೋ ಜನಾಹ. ಅತ್ಯದ್ಭುತವಾದ ಮಾತು, ಅತಿ ರೋಚಕವಾಗಿರತಕ್ಕಂತಹ ಮಾತು. ಮಹಾಭಾರತ ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಡುತ್ತೆ, ಸುಂದರವಾಗಿ ನಮಗೆ ತಿಳಿಸಿಕೊಡುತ್ತೆ. ಯಾಕೆ ಅಂತಂದ್ರೆ ಈ ಧರ್ಮದ ಹಿನ್ನೆಲೆಯಲ್ಲಿ ಅತಿ ಅದ್ಭುತವಾಗಿ ಏನು ಏನಂತಂದ್ರೆ, ವಿಶೇಷವಾಗಿ ಇವತ್ತಿನ ದಿವಸ ನಾನು ಮಡಿಯನ್ ಮಾಡ್ತೇನೆ, ನಾನು ದೇವರ ಪೂಜೆಯನ್ನು ಮಾಡ್ತೇನೆ, ನಾನು ಮತ್ತೊಂದು ಧರ್ಮವನ್ನ ಆಚರಣೆ ಮಾಡ್ತೇನೆ, ಆದ್ರೆ ಬೈಕೊಂಡು ಮಾಡ್ತೇನೆ, ಅದನ್ನ ತಿರಸ್ಕಾರ ಭಾವನೆಯಿಂದ ನೋಡ್ತಾ ಮಾಡ್ತೇನೆ ನಾನು. ಅಯ್ಯೋ ಏನೋ ಮಡಿ ಮಂದಿನ ನಾನು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಆದ್ರೆ ಮಡಿ ಮಡಿ ಮನೆತನದಲ್ಲಿ ಹುಟ್ಟುಬಿಟ್ಟಿದ್ದೀನಿ, ಬ್ರಾಹ್ಮಣನಾಗಿ ಹುಟ್ಟುಬಿಟ್ಟಿದ್ದೀನಿ, ಅದಕ್ಕಾಗಿ ಇಂಥದ್ದೆಲ್ಲ ಆಗ್ಬೇಕಾಗಿದೆ, ಇದೆಲ್ಲ ಇಲ್ಲೇ ಇಲ್ಲ. ಈ ತರಹದ ಒಂದು ಭಾವನೆ ಆಗಿನ ಕಾಲದ ಯಾವ ಜನರಿಗೂ ಇರ್ತಿರ್ಲಿಲ್ಲ, ಯಾವ ಜನರಿಗೂ ಇರ್ತಿರ್ಲಿಲ್ಲ. ಹೇಳ್ತಾರೆ ನಾಧರ್ಮ ರುಚಯೋ ಜನಾಹ. ಇವತ್ತು ಏನಾಗತ್ತೆ ಅಂದ್ರೆ, ಅಯ್ಯೋ ನಾನು ಇಂಥವರ ಮನೆಯಲ್ಲಿ ಹುಟ್ಟಿ ಬಂದಿದ್ದೀನಿ, ಅಕಸ್ಮಾತ್ ಬೇರೆಯವರಲ್ಲಿ ಹುಟ್ಟಿದ್ರೆ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಬೇಕು, ಎಂಜಾಯ್ ಮಾಡ್ಬೋದಾಗಿತ್ತು ಅಂತ ಜನ ಅನ್ಕೋತೀವಿ ಇವತ್ತಿನ ದಿವಸ. ಹೀಗಾಗಿ ಧರ್ಮವಂತರ ಧರ್ಮವಂತರದ ಮನೆಯಲ್ಲಿ ನಾನು ಹುಟ್ಟಿ, ಬ್ರಾಹ್ಮಣನಾಗಿ ಹುಟ್ಟಿ, ಆದ್ರೆ ನನ್ನ ಟೇಸ್ಟ್, ನನ್ನ ಒಂದು ಅಭಿರುಚಿ ಯಾವುದಿದೆ, ಅಧರ್ಮದ್ದಿದೆ.
ಆದ್ರೆ ಇವತ್ತಿನ ಸಮಾಜದಲ್ಲಿ ಇಂತಹ ನೂರಾರು ಜನರು ನೋಡ್ಲಿಕ್ಕೆ ಸಿಗುತ್ತಾರೆ, ಪ್ರತಿಯೊಂದು ಕುಟುಂಬದಲ್ಲಿ ಸಿಗುತ್ತಾರೆ, ಪ್ರತಿಯೊಂದು ಕುಟುಂಬ ಕುಟುಂಬದಲ್ಲಿಯೂ ಕೂಡ ನೋಡುವುದಕ್ಕೆ ಇದಕ್ಕೆ ಸಿಗುತ್ತಾರೆ, ಇಲ್ಲ ಅಂತ ಅನ್ನೋದಿಲ್ಲ. ಅದಕ್ಕಾಗಿ ಮಹಾಭಾರತ ಬಹಳ ಸುಂದರವಾಗಿ ವರ್ಣನ ವರ್ಣನೆಯನ್ನು ಮಾಡುತ್ತೆ. ನಾಭವಂದಸ್ಯ ಕೇಚಿತ್ತ ಅಧರ್ಮ ರುಚಯೋ ಜನಾಹ. ಯಾರೂ ಕೂಡ ಅಧರ್ಮವನ್ನ ಮಾಡಬೇಕು ಅಂತ ಇಷ್ಟಪಡ್ತಿರ್ಲಿಲ್ಲ, ಧರ್ಮವನ್ನ ಇಷ್ಟಪಟ್ಟು ಮಾಡ್ತಾ ಇದ್ರು ಅಂತ ಅರ್ಥ. ಅಂದ್ರೆ ಅಧರ್ಮ ರುಚಿಸೋದು ಒಂದು ಭಾಗ ಆದ್ರೆ ಧರ್ಮವನ್ನ ರುಚಿ ಇಲ್ಲ ಅಂತ ಅರ್ಥ. ಅಧರ್ಮ ರುಚಿ ಇಲ್ಲ ಅಂತಂದ್ರೆ ಧರ್ಮದಲ್ಲಿ ತುಂಬಾ ಆಸಕ್ತಿ ಇದೆ ಅಂತ ಅರ್ಥ. ಹೀಗಾಗಿ ಆಗಿನ ಕಾಲದ ಎಲ್ಲ ಜನರು ಕೂಡ ಎಲ್ಲ ಜನರು ಕೂಡ ಧರ್ಮವನ್ನ ನಿಷ್ಣಾತರಾದವರು, ಧರ್ಮದಲ್ಲಿ ರುಚಿ ಇದ್ದವರು. ರಾಷ್ಟ್ರಕ್ಕೆ ಸೇರಿದ ಗ್ರಾಮಾಂತರ, ಪುಟ್ಟ ಪುಟ್ಟ ಚಿಕ್ಕ ವಿಲೇಜ್ ಅಂತ ಕರಿತೇವೆ, ಹಳ್ಳಿಗಳು ಅಂತ ಕರಿತೇವೆ ತಾನೇ, ಆತ ಪುಟ್ಟ ಪುಟ್ಟ ಗ್ರಾಮಾಂತರದಲ್ಲಿಯೂ ಕೂಡ ಭೀಷ್ಮರ ಮಹಾಪ್ರಭಾವದಿಂದಾಗಿ ಎಲ್ಲರೂ ಧರ್ಮವಂತರಾಗಿದ್ರು, ಎಲ್ಲರೂ ಧರ್ಮವಂತರಾಗಿದ್ರು. ಈ ತರಹ ಒಂದು ಒಂದು ಅತ್ಯದ್ಭುತವಾದ ಪ್ರಭಾವದಿಂದಾಗಿ ಜನರನ್ನ, ಸಮಾಜವನ್ನ ಧರ್ಮಮಯವನ್ನಾಗಿ ಮಾಡಿದ್ರು ನಮ್ಮ ಭೀಷ್ಮಾಚಾರ್ಯ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂತಹ ಎಲ್ಲ ಕಡೆಗೆ ನದಿ ವಿಶೇ ನದಿ ಹರಿತಾ ಇತ್ತು, ಜೊತೆಗೆ ಎಲ್ಲ ಕಡೆಗೆ ತೋರಣಗಳಂತೆ ಅಲಂಕಾರಗೊಂಡಿತ್ತು ಇತ್ಯಾದಿಯಾಗಿ ಎಲ್ಲವೂ ಕೂಡ ನಮಗೆ ತಿಳಿಸಿಕೊಡ್ತಾರೆ. ಅನ್ಯೋನ್ಯ ಪ್ರೀತಿ ಸಂಯುಕ್ತಾಹ ವರ್ಧಂತೆ ವರ್ಧಂತೆ ಸ್ಮ ಪ್ರಜಾಸ್ತತಃ. ಮಹಾಭಾರತ ಬಹಳ ಮಹತ್ವದ ಮಾತನ್ನು ತಿಳಿಸಿಕೊಡುತ್ತೆ. ಅನ್ಯೋನ್ಯ ಪ್ರೀತಿ ಸಂಯುಕ್ತಾಹ. ಇವತ್ತಿನ ದಿವಸ ಸಮಾಜದಲ್ಲಿ ಏನಂತಂದ್ರೆ ಒಬ್ಬರು ಒಬ್ಬರನ್ನ ಪ್ರೀತಿ ಮಾಡ್ತಾರೆ ಇಲ್ಲ ಅಂತ ಅನ್ನೋದಿಲ್ಲ, ಪ್ರೀತಿ ಮಾಡ್ತಾರೆ ಇಲ್ಲ ಅಂತ ಅನ್ನೋದಿಲ್ಲ, ಆದ್ರೆ ಆ ವ್ಯಕ್ತಿ ಇವನನ್ನು ಪ್ರೀತಿ ಮಾಡ್ತಾ ಇರೋದಿಲ್ಲ. ಆದ್ರೆ ಆ ಭೀಷ್ಮರು ರಾಜ್ಯವಾಳುವಂತಹ ಸಂದರ್ಭದಲ್ಲಿ ಹಾಗೇನಿರ್ಲಿಲ್ಲ. ಅನ್ಯೋನ್ಯ ಪ್ರೀತಿ ಸಂಯುಕ್ತ. ರಾಮನು ಕೃಷ್ಣನ ಮೇಲೆ ಪ್ರೀತಿ ಮಾಡಿದ್ರೆ ಕೃಷ್ಣನು ರಾಮನ ಮೇಲೆ ಪ್ರೀತಿ ಮಾಡೋನು. ದೇವದತ್ತ ಧನಂಜಯನ ಮೇಲೆ ಪ್ರೀತಿ ಮಾಡಿದ್ರೆ ಧನಂಜಯ ದೇವದತ್ತನ ಮೇಲೆ ಪ್ರೀತಿ ಮಾಡೋನು. ರಾ ರಾಧೆ ರುಕ್ಮಿಣಿಯ ಮೇಲೆ ಪ್ರೀತಿ ಮಾಡಿದ್ರೆ ರುಕ್ಮಿಣಿ ರಾಧೆಯ ಮೇಲೆ ಪ್ರೀತಿ ಮಾಡೋನು. ಹೀಗೆ ಕೃಷ್ಣನ ಹೆಂಡತಿ ರಾಧೆಯನ್ನು ಹೇಳುತ್ತೆ. ಕೃಷ್ಣನನ್ನ ಇವತ್ತೇನು ನಾವು ಚಲನಚಿತ್ರದಲ್ಲಿ ಇತ್ಯಾದಿಗಳಲ್ಲಿ ರಾಧೆಯನ್ನ ಹೈಲೈಟ್ ಏನ್ ನೋಡ್ತಾ ಇದ್ದೀವಿ, ಆ ರಾಧೆಯನ್ನು ಹೇಳ್ತಾ ಇಲ್ಲ, ಸುಮ್ಮನೆ ಸಹಜವಾಗಿ ನಾನು ತಿಳಿಸಿಕೊಡ್ತಾ ಇರುವಂತದ್ದು. ಈ ರೀತಿಯಾಗಿ ಅನ್ಯೋನ್ಯತೆ, ಪ್ರೀತಿ ಭಾವನೆ ಆಗಿನ ಕಾಲದಲ್ಲಿ ಇರ್ತಾ ಇತ್ತು. ಯಾರಿಗೂ ಅಹಂಕಾರ ಇಲ್ಲ, ಸಿಟ್ಟು ಇಲ್ಲ, ಲೋಭ ಇಲ್ಲ. ಮನುಷ್ಯನಿಗೆ ಈ ಲೋಭ ಅಂತನ್ನೋದೇನಿದೆ ನೋಡಿ, ಆ ಲೋಭ ಅಂತನ್ನುವಂತಹದ್ದು ಮನುಷ್ಯನ ಸಂಸಾರವನ್ನು ಹಾಳಿ ಮಾಡಿ ಹಾಕುತ್ತೆ. ನನಗೆ ಬೇಕು ಅಂತನ್ನುವಂತಹ ಆಸೆ ಬೇಗಂತೂ, ಆಸೆಯನ್ನ ಪೂರ್ಣ ಮಾಡಿಕೊಳ್ಳುವುದಕ್ಕಾಗಿ ನಾನಾ ಪ್ರಯತ್ನವನ್ನು ಪಟ್ಟೆ. ಆ ಪ್ರಯತ್ನ ಪಟ್ಟಾಗ ನನ್ನ ಆಸೆ ಪೂರ್ಣ ಆಗುವುದಕ್ಕೆ ಏನೊಂದು ಹಣಕಾಸು ಬೇಕೋ ಆ ಹಣಕಾಸು ಸಿಗಲಿಲ್ಲ. ಹಣಕಾಸು ಸಿಗದೇ ಇದ್ದದ್ದಕ್ಕಾಗಿ ನಾನು ಏನ್ ಮಾಡಿದೆ ಹೇಳಿ, ನಾನು ದುಷ್ಟತನಕ್ಕೆ ಒಳಗಾದೆ, ದುಷ್ಟತನಕ್ಕೆ ಒಳಗಾದೆ. ಅಂದ್ರೆ ನಾನು ಸುಮ್ಮನೆ ಒಂದನ್ನು ಹೇಳಿದೆ, ಆದ್ರೆ ಈ ತರಹ ವಿಶೇಷವಾಗಿ ಒಬ್ಬ ವ್ಯಕ್ತಿಯನ್ನ ಹಾಳು ಮಾಡುವುದಕ್ಕೆ, ಒಬ್ಬ ವ್ಯಕ್ತಿಯನ್ನ ದುಶ್ಚಟಕ್ಕೆ ತಳ್ಳುವುದಕ್ಕೆ, ಒಬ್ಬ ವ್ಯಕ್ತಿಯನ್ನ ನಿರ್ನಾಮ ಮಾಡುವುದಕ್ಕೆ ಲೋಭ ಅತ್ಯಂತ ಪ್ರಧಾನ ಕಾರಣವಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ನೋಡುವುದಾದರೆ ಲೋಭ ವಿವರ್ಜಿತಾಹ, ಯಾರೂ ಕೂಡ ಆಗಿನ ಕಾಲದಲ್ಲಿ ಲೋಭಗ್ರಸ್ತರಾಗಿರತಕ್ಕಂತಹ ವ್ಯಕ್ತಿಗಳು ಯಾರೂ ಕೂಡ ಇರಲಿಲ್ಲ. ಅನ್ಯೋನ್ಯಮಭಿವಂದಂತ ಬ್ರಹ್ಮೋತ್ತರ ವರ್ಜಿತಂ, ವಿಶೇಷವಾಗಿರತಕ್ಕಂತಹ ಅಲ್ಲಿ ಎಲ್ಲರಿಗೂ ಎಲ್ಲರನ್ನ ಗೌರವಿಸ್ತಾ ಇದ್ರು ಅಂತ ನೋಡಿ. ಬಹಳ ಮಹತ್ವದ ಮಾತು, ಬಹಳ ಮಹತ್ವದ ಮಾತು. ಇದನ್ನ ನಾವು ನಮ್ಮ ಜೀವನದಲ್ಲಿ ಇವನ್ನ ಅಳವಡಿಸಿಕೊಳ್ಳಬೇಕಾಗಿರುವ. ಯದ್ಯಪಿ ನಾನು ಮೇಲಿನ ಮಟ್ಟದ ವ್ಯಕ್ತಿ ಇರಬಹುದು, ಆದ್ರೆ ನನ್ನ ಪಕ್ಕದಲ್ಲಿ ಇರುವ ನನಗಿಂತಲೂ ಚಿಕ್ಕವನಾದ ವ್ಯಕ್ತಿಯನ್ನ ತಿರಸ್ಕಾರ ಮಾಡಬೇಕು ಅಂತನ್ನುವಂತಹ ಮಹಾಭಾರತ ಹೇಳಿಲ್ಲ. ಹೇಳ್ತಾರೆ ಅನ್ಯೋನ್ಯಂ ಅಭಿನಂದಂತ, ಪರಸ್ಪರವಾಗಿ ಇಬ್ಬರೂ ಕೂಡ ಇಬ್ಬರೂ ಕೂಡ ಪ್ರೀತಿಸೋದಷ್ಟೇ ಅಲ್ಲ, ಗೌರವದಿಂದ ಕಾಣುತ್ತಿದ್ರಿ. ಯಾಕಂದ್ರೆ ಯಾವ ವ್ಯಕ್ತಿಯಲ್ಲಿಯೂ ಕೂಡ ಅವನು ದುಷ್ಟನಾದ ವ್ಯಕ್ತಿ ಇರ್ಲಿ ಇರಬಹುದು, ಆದ್ರೆ ಅದೇ ಆದ ವ್ಯಕ್ತಿಯಲ್ಲಿ ಉದಾ ಅವನಿಗೆ ಗೌರವ ಕೊಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಉದಾಸೀನನಾಗಿರು. ಇಲ್ಲ, ನಿನಗೆ ಧರ್ಮದ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಧೈರ್ಯ ಇತ್ಯಾದಿಗಳಿದ್ರೆ ಅವಶ್ಯವಾಗಿ ವಿರೋಧವನ್ನು ಮಾಡೋಣ, ಇಲ್ಲಂತ. ಆದರೆ ಆದರೆ ಸಾಮಾಜಿಕವಾದ ಜನಜನಿತವಾದ ಮಾತುಗಳನ್ನು ಹೇಳುತ್ತಾರೆ, ಅನ್ಯೋನ್ಯಂ ಅಭಿನಂದಂತ, ಅನ್ಯೋನ್ಯವಾಗಿ ಒಬ್ಬರನ್ನ ಒಬ್ಬರು ಗೌರವಿಸೋದನ್ನು ಕಲಿಬೇಕು. ಇವತ್ತಿನ ಸಮಾಜದಲ್ಲಿ ನಾನು ದೊಡ್ಡವನಿದ್ದೇನೆ, ನಾನ್ಯಾಕ್ ಮತ್ತೊಬ್ಬರಿಗೆ ಗೌರವ ಕೊಡಬೇಕು ಅಂತನ್ನುವಂತಹ ಮನೋಭಾವನೆಯಲ್ಲಿ ಜೀವನವನ್ನ ಸಾಗಿಸ್ತಾ ಇರತಕ್ಕಂತಹ ಸಮಾಜಕ್ಕೆ ಯಾರು ಯಾರನ್ನ ಗೌರವಿಸೋದು ತುಂಬಾ ಕಷ್ಟಕರವಾಗತ್ತೆ. ಆದ್ರೆ ಒಂದು ಸಂಸಾರ, ಒಂದು ಸಮಾಜ ಅದು ಅನ್ಯೋನ್ಯ ಪ್ರೀತಿಯಿಂದ ಇರಬೇಕಾದ್ರೆ ಅದಕ್ಕೆ ಒಂದೇ ಒಂದು ಮಾಧ್ಯಮ, ಒಂದೇ ಒಂದು ಉಪಾಯ ಏನು ಅಂತಂದ್ರೆ ಬೇರೆ ಏನೂ ಇಲ್ಲ, ಅವನು ಗೌರವವನ್ನ ತಾಳಬೇಕಾಗಿರತಕ್ಕಂತಹದ್ದು. ಅಸ್ಮಿನ್ ಜನಪದೇ ಶ್ರೇಷ್ಠೆ ಭೀಷ್ಮೇಣ ವಿಧನಾಕೃತಂ. ವಿಶೇಷವಾಗಿರತಕ್ಕಂತಹ ಭೀಷ್ಮರು ವಿಧಿವತ್ತಾಗಿ ಆಗ ಶಾಸ್ತ್ರ ಹೇಳಿದ ರೀತಿಯಲ್ಲಿ ಭೀಷ್ಮಾಚಾರ್ಯರು ಏನು ಮಾಡುವರು ಅಂತಂದ್ರೆ ಅನೇಕ ಬಾವಿಗಳನ್ನು ತೋರಿಸಿದ್ರು. ಕಾ ವಿಶೇಷವಾಗಿ ಆರಾಮವಾಗಿ ಕೂಡೋದಕ್ಕಾಗಿ ಸಭೆಯನ್ನ ಅಲ್ಲಲ್ಲಿ ಸಭೆಗಳನ್ನು ನಿರ್ಮಾಣ ಮಾಡಿದ್ರು. ಇಷ್ಟು ಚೆನ್ನಾಗಿ ಸುಂದರವಾಗಿ ಇದು ಹಸ್ತಿನಾಪುರ ಇರ್ತಾ ಇತ್ತು. ಅಷ್ಟೇ ಅಲ್ಲದೆ ಮತ್ತೊಂದು ವಾಚೋಬ್ರವೀತ್ತಂಚ ಸರ್ವದಾ ದೀಯತಾಂ ಭುಜ್ಯತಾಂ ಚ ಇತಿ. ಯಾರ ಮನೆಗೆ ಕಾಲಿಟ್ಟರೂ ಕೂಡ ಬನ್ನಿ ಕೂಡಿ ಊಟ ಮಾಡಿ ಅಂತ ಈ ರೀತಿಯಾಗಿ ಗೌರವದಿಂದ ಊಟ ಮಾಡಿ ಅವರಿಗೆ ದಾನವನ್ನು ಕೊಡಿ, ಈ ತರಹದ ಮಾತುಗಳೇ ಬರ್ತಾ ಇದ್ರು, ಈ ತರಹ ಮಾತುಗಳೇ ಮಾತನಾಡ್ತಾ ಇದ್ರು ಹೊರತು ಅವ್ರು ಯಾಕೆ ಬಂದ್ರಿ, ಇಲ್ಲಿ ಯಾಕೆ ಬಂದ್ರು, ಊಟಕ್ಕೇನ್ ಬೇರೆ ಕಡೆಗೆ ಅಲ್ಲಿ ಮಠಕ್ಕೆ ಬರೆಸಿದ್ದೀವಿ ನೋಡಿ, ಈ ತರಹ ಯಾವಲ್ಲೆಲ್ಲೂ ಇರಲಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲಿಯೂ ದಾನವನ್ನು ಕೊಡಿ, ಊಟ ಮಾಡಿಸಿ, ಊಟ ಮಾಡಿ ನಿಧಾನಕ್ಕೆ ಕೂತ್ಕೊಳ್ಳಿ, ಇಷ್ಟು ಸೌಜನ್ಯದಿಂದ ಕೂಡಿಕೊಂಡು ಮಾತನಾಡುವಂತಹ ಮನೋಭಾವನೆ ಇರುವಂತಹ ವ್ಯಕ್ತಿಗಳೇ ಇರ್ತಾ ಇದ್ರು. ಇಂತಹ ವಿಶೇಷವಾದ ಭೀಷ್ಮಾಚಾರ್ಯರು, ಮಹಾಕೀರ್ತಿವಂತರಾದ ಭೀಷ್ಮಾಚಾರ್ಯರು ಧೃತರಾಷ್ಟ್ರ, ಪಾಂಡು, ವಿದುರ ಹುಟ್ಟಿದಾಗಿನಿಂದ ಅವರನ್ನ ಮಕ್ಕಳಂತೆ, ತಮ್ಮ ಮಕ್ಕಳಂತೆ ಪರಿಪಾಲನೆಯನ್ನು ಮಾಡ್ತಾರಂತೆ. ಮಹಾಭಾರತ ಇದನ್ನ ಅದನ್ನು ವಿಶೇಷವಾಗಿ ತಿಳಿಸಿಕೊಡುತ್ತೆ. ಧೃತರಾಷ್ಟ್ರಶ್ಚ ಪಾಂಡುಶ್ಚ ವಿಶೇಷವಾಗಿ ನಮಗೆ ಹೇಳ್ತಾರೆ, ಧೃತರಾಷ್ಟ್ರಶ್ಚ ಪಾಂಡು ಪಾಂಡುಶ್ಚ ವಿದು ವಿದುರಶ್ಚ ಮಹಾಯಶಾಹ. ವಿಶೇಷವಾಗಿ ಆ ಆ ಮೂರು ಜನ ಮಕ್ಕಳನ್ನ ಭೀಷ್ಮ ಭೀಷ್ಮೇಣ ಪುತ್ರವತ್ ಪರಿರಕ್ಷಿತ, ವಿಶೇಷವಾಗಿ ತನ್ನ ಮಕ್ಕಳು ಅಂತ ಭಾವಿಸಿ ಭಾವನೆಯಿಂದಾಗಿ ನಮ್ಮ ಮಹಾನುಭಾವರಾದ ಭೀಷ್ಮಾಚಾರ್ಯರು ಆ ಮೂರು ಜನ ಮಕ್ಕಳನ್ನ ಪರಿಪಾಲನೆಯನ್ನು ಮಾಡ್ತಾ ಇದ್ರಂತೆ, ಸಂರಕ್ಷಣೆಯನ್ನು ಮಾಡ್ತಾ ಇದ್ರಂತೆ. ಈ ರೀತಿಯಾಗಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ಇವರಿಗೆ ಚೆನ್ನಾಗಿ ಎಲ್ಲ ವಿದ್ಯೆಯನ್ನು ಕಲಿಸ್ತಾರ್ರಿ. ಅಂದ್ರೆ ವೇದದ ವಿದ್ಯೆಯನ್ನು ಕಲಿಸ್ತಾರೆ, ನೀತಿಶಾಸ್ತ್ರವನ್ನು ಕಲಿಸ್ತಾರೆ. ವಿಶೇಷವಾಗಿ ಧೃತರಾಷ್ಟ್ರರನ್ನ ಭೀಷ್ಮಾಚಾರ್ಯರು ಮಹಾರಾಜನನ್ನಾಗಿ ಮಾಡ್ತಾರೆ. ತಾವು ರಾಜರಾಗೋದಿಲ್ಲ, ಯಾಕಂದ್ರೆ ಸತ್ಯವತಿ ದೇವಿಗೆ ಕೊಟ್ಟ ಮಾತು, ಆ ಮಾತನ್ನ ನಡೆಸಬೇಕು, ಉಳಿಸಬೇಕು, ನಡೆಸಿಕೊಂಡ ಹೋಗಬೇಕು. ನಡೆಸೋದು, ಉಳಿಸೋದು, ನಡೆಸಿಕೊಂಡು ಹೋಗೋದು ಅವ್ರ ಕೈಲಿದೆ. ಹೀಗಾಗಿ ಅವರು ರಾಜರನ್ನಾಗಿ ಧೃತರಾಷ್ಟ್ರನನ್ನ ಮಾಡ್ತಾರೆ. ಧೃತರಾಷ್ಟ್ರನನ್ನ ಮಾಡೋದ್ರು ಅಷ್ಟೇ ಅಲ್ಲದೇನೆ ಮತ್ತೊಂದು ಮಾತನ್ನು ಹೇಳ್ತಾರೆ, ಧನುರ್ವಿದ್ಯೆಯಲ್ಲಿ ಅವರನ್ನ ಪರಿಣಿತರನ್ನಾಗಿ ಮಾಡ್ತಾರೆ. ಅಶ್ವಪೃಷ್ಠ ವಿದ್ಯೆಯಲ್ಲಿ ಮಾಡ್ತಾರೆ. ಅಶ್ವಪೃಷ್ಠ ವಿದ್ಯೆ ಅಂದ್ರೇನು? ಕುದುರೆಯನ್ನು ನೋಡಿ ಅವರ ಆ ಕುದುರೆ ಸವಾರರ ಕುದುರೆ ಆ ಆ ರಾಜ್ಯ ಭವಿಷ್ಯವನ್ನು ಹೇಳೋದು. ಹೀಗಾಗಿ ಕುದುರೆ ಭಾಗವನ್ನು ನೋಡಿಕೊಂಡು ಅದನ್ನ ವಿಶಿಷ್ಟವಾಗಿರತಕ್ಕಂತಹ ಜ್ಯೋತಿಷ್ಯವನ್ನು ಹೇಳುವಂತಹದ್ದು. ಇದನ್ನ ಮೂರು ಜನರಿಗೂ, ಧೃತರಾಷ್ಟ್ರ, ಪಾಂಡು ಮತ್ತು ವಿದುರರಿಗೆ, ಮೂರೂ ಜನರಿಗೂ ಕೂಡ ಇದನ್ನ ಆ ಕಲಿಸ್ತಾರಂತೆ ಮಹಾನುಭಾವರಾದ ಭೀಷ್ಮಾಚಾರ್ಯರು. ಈ ರೀತಿಯಾಗಿ ಅವರಿಗೆ ಎಲ್ಲ ವಿದ್ಯೆಯಲ್ಲಿ ನಿಷ್ಣಾತರನ್ನಾಗಿ ಮಾಡ್ತಾರೆ. ಗದಾ ವಿದ್ಯೆ, ಖಡ್ಗ ವಿದ್ಯೆ, ಗಜಶಿಕ್ಷೆ, ಅಸ್ತ್ರಶಿಕ್ಷೆ, ಅರ್ಥಶಾಸ್ತ್ರ, ಧರ್ಮಶಾಸ್ತ್ರ, ಹೀಗೆ ಇನ್ನೂ ಅನೇಕ ವಿಧವಾಗಿರತಕ್ಕಂತಹ ಶಾಸ್ತ್ರಗಳಲ್ಲಿ ಒಳ್ಳೆ ಪರಿಣತರನ್ನಾಗಿ ಮಾಡ್ತಾ ಇದ್ದಾರೆ ಭೀಷ್ಮಾಚಾರ್ಯರು. ಯಾಕಂದ್ರೆ ಇವರು ನನ್ನ ಮಕ್ಕಳಲ್ಲ, ಅಥವಾ ಇವರಿಗೆ ರಾಜ್ಯ ಹೋಗ್ಬಿಟ್ರೆ ಏನಾಗುತ್ತೋ ಅಂತ ಯಾವ ಮೋಸ ಇಲ್ಲ, ಕಳಂಕ ಇಲ್ಲ. ತಮ್ಮ ಮಾತನ್ನ ಸತ್ಯ ಮಾಡುವುದಕ್ಕಾಗಿ ಅವರನ್ನ ಒಳ್ಳೆ ನಿಷ್ಣಾತರನ್ನಾಗಿ ಮಾಡಿ ಮುಗಿಸಿದ್ದಾರೆ. ಆದರೆ ಒಂದ್ ದಿವಸ ಏನಾಯ್ತು ಅಂತಂದ್ರೆ, ಆಗ ಹೇಳ್ತಾರೆ ನಮ್ಮ ಭೀಷ್ಮಾಚಾರ್ಯರು ರಾಜ್ಯವನ್ನಾಳುವಾಗ ಹೇಗಿತ್ತು ಹೇಗಿತ್ತು ಅಂದ್ರೆ ಮಹಾಭಾರತ ಹೇಗಿದೆ ನೋಡಿ, ಯಾವುದೋ ಕಥೆಯನ್ನ ಹೇಳಲಿಕ್ಕೆ ಹೋಗುತ್ತೆ, ಏನೋ ಒಂದು ಮಹತ್ವದ ವಿಷಯವನ್ನು ಹೇಳುತ್ತೆ, ಹೇಳಿ ಹೇಳಿಬಿಟ್ಟಿರತ್ತೆ. ಆದರೆ ಆ ಮಹತ್ವದ ವಿಚಾರ, ಮಹತ್ವದ ವಿಷಯದ ಬಗ್ಗೆ ನಮಗೆ ಗಮನನೇ ಹರಿಸೋದಿಲ್ಲ, ಗಮನನೇ ಹೋಗುವುದಿಲ್ಲ. ಏನದು ಅಷ್ಟು ಅತಿ ಉತ್ತಮವಾಗಿರತಕ್ಕಂತಹ ವಿಚಾರವೇನು ಅಂತಂದ್ರೆ ಹೇಳ್ತಾರೆ, ಕೌಸಲ್ಯ.
ಕೌಸಲ್ಯ ವೀರಸೂಸ್ತ್ರೇಣಾಂ ದೇಶಾನಾಂ ಕುರುಜಾಂಗಮಾನಂ ಭೀಷ್ಮೋ ಧರ್ಮಭೃತಾಂ ಶ್ರೇಷ್ಠ ಪುರಾಣಾಂ ಗಜಸಾಹ್ವಯಂ. ಗಜಸಾಹ್ವಯಂ ಉತ್ತಮವಾದ ಮಾತು. ಅಂದ್ರೆ ವೀರರನ್ನ ಹೆತ್ತಿರುವಂತಹ ಅನೇಕ ಜನ ಮಾತೆಯರಿದ್ದಾರೆ. ಭಾರತ ದೇಶದಲ್ಲೇ ಆಗಲಿ, ಭಾರತೀಯ ಪರಂಪರೆಯಲ್ಲಿ ಆಗಲಿ, ವೀರರಾಗಿರತಕ್ಕಂತಹ ದೊಡ್ಡ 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 ವ್ಯಕ್ತಿಗಳನ್ನ ಹೆತ್ತವರು ಅನೇಕ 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 ಜನರಿದ್ದಾರೆ. ಭರತ ಚಕ್ರವರ್ತಿಯನ್ನ ನೋಡ್ತೇವೆ ನಾವು. ಹಿಂದೆ ದುಷ್ಯಂತರ ಮತ್ತು ಶಾಕುಂತಲೆಯರ ಮಗ, ಆ ದುಷ್ಯಂತ ಮತ್ತು ಶಾಕುಂತಲೆಯರ ಮಕ್ಕಳನ್ನ ನಾವು ಅವರ ಮಹಿಮೆಯನ್ನ ಕೇಳ್ತಾ ಇರಬೇಕಾದಾಗ ಆ ಭರತ ತಾನು ಪುಟ್ಟ ಬಾಲಕನಾಗಿರುವಾಗ ಸಿಂಹ, ಹುಲಿ, ಚಿರತೆ ಇದ್ರ ಜೊತೆಗೆ ಆಟ ಆಡೋರಂತರಿ. ಇಂತಹ ಆಟ ಆಡುವಂತಹ ಮನೋಭಾವನೆ, ಅಷ್ಟು ಧೈರ್ಯ, ಅಷ್ಟು ಆ ಪ್ರಾಣಿಗಳನ್ನ ತನ್ನ ಸಂಯಮದಲ್ಲಿ ಇಟ್ಟುಕೊಳ್ಳುವಿಕೆ, ಪ್ರಾಣಿಗಳನ್ನ ತನ್ನ ವಶದಲ್ಲಿ ಇಟ್ಟುಕೊಳ್ಳುವಿಕೆ ಇದೇನಿದೆ ನೋಡ್ರಿ, ಇದೆಲ್ಲವನ್ನೂ ಕೂಡ ಇದೆಲ್ಲವನ್ನೂ ಕೂಡ ಅದನ್ನು ವಿಶೇಷವಾಗಿ ಅದನ್ನ ಕಲಿತ ಮಹಾಬಲಿಷ್ಠನಾದ ವ್ಯಕ್ತಿ ಭರತ ಚಕ್ರವರ್ತಿ. ನಾನು ಭರತನನ್ನು ಮಾತ್ರ ಒಂದು ನೆನಪು ಮಾಡಿಕೊಂಡೆ. ಈ ತರಹದ ಅನೇಕ ಜನ ರಾಜರೆಲ್ಲರೂ ಕೂಡ ಪ್ರಕಾಂಡ ಒಳ್ಳೆ ಧನುರ್ಧಾರಿಗಳು, ಒಳ್ಳೆ ಪರಾಕ್ರಮಶಾಲಿಗಳಾಗಿ ಹೋಗಿದ್ದಾರೆ. ಆದರೆ ಅಂತಹ ಪರಾಕ್ರಮಶಾಲಿಗಳಲ್ಲಿ ಅತ್ಯಂತ ಅತ್ಯದ್ಭುತವಾದ ಪರಾಕ್ರಮಶಾಲಿಯನ್ನು ಹೆತ್ತ ತಾಯಿ ಯಾರು ಅಂದ್ರೆ ಕೌಸಲ್ಯ. ರಾಮನಷ್ಟು ಉತ್ತಮನಾದ ಮತ್ತೊಬ್ಬ ಬಲಿಷ್ಠನಾದ ವ್ಯಕ್ತಿ ಸಮಾಜದಲ್ಲಿ ಯಾರೂ ಯಾರೂ ಇಲ್ಲ ಅಂತನ್ನುವುದನ್ನ ನಮಗೆ ಮಹಾಭಾರತ ನಮಗಿಲ್ಲಿ ತಿಳಿಸಿಕೊಡ್ತಾ ಇದೆ. ಅಷ್ಟೇ ಅಲ್ಲದೇನೆ ಕೌ ಸ್ತ್ರೀಯರಲ್ಲಿ ವೀರರನ್ನು ಪಡೆದವಳು ಅಂದ್ರೆ ಯಾರು ಅಂದ್ರೆ ನಮ್ಮ ಕೌಸಲ್ಯಾದೇವಿಯಂತೆ. ದೇಶದಲ್ಲಿ ಅತಿ ಶ್ರೇಷ್ಠವಾಗಿರತಕ್ಕಂತಹ ದೇಶ ಅಂತಂದ್ರೆ ಯಾವುದು ಅಂತಂತಂದ್ರೆ ಅದಕ್ಕೆ ಹೇಳ್ತಾರೆ ಇದು ಕುರುದೇಶ, ಇದು ಹಸ್ತಿನಾಪುರ, ಇದು ದೇಶ ಅತಿ ಉತ್ತಮೋತ್ತಮವಾಗಿರತಕ್ಕಂತಹ ದೇಶವಾಗಿದೆ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಮತ್ತೊಂದು ಮಾತನ್ನು ಹೇಳ್ತಾರೆ, ಧರ್ಮಿಷ್ಠರಲ್ಲಿ ಯಾರು ಅಂತಂದ್ರೆ ಭೀಷ್ಮಾಚಾರ್ಯ. ನೋಡ್ರಿ, ಅವರ ಆ ಧರ್ಮವಂತಿಕೆ ಏನಿದೆ ನೋಡಿ, ರಾಷ್ಟ್ರವನ್ನ ರಾಜ್ಯವನ್ನ ಕಾದಿದೆ. ಆದ್ದರಿಂದಾಗಿ ಮನೆಗೆ ಒಬ್ಬ ಧರ್ಮಿಷ್ಠನಾದವನು, ಒಬ್ಬನೇ ಧರ್ಮಿಷ್ಠನಾದರೆ ಉಪಯೋಗ ಇಲ್ಲ, ಎಲ್ಲರೂ ಧರ್ಮಿಷ್ಠರಾಗಲೇಬೇಕಾಗಿರುವಂತಹದ್ದು. ಅಂತಹ ಧರ್ಮವಂತನಾದ ವ್ಯಕ್ತಿ ಅವನು ವಿಶೇಷವಾಗಿರತಕ್ಕಂತಹ ಭೀಷ್ಮಾಚಾರ್ಯರು ಧರ್ಮವಂತರಲ್ಲಿ ಶ್ರೇಷ್ಠರು, ಪಟ್ಟಣಗಳಲ್ಲಿ ಹಸ್ತಿನಾಪುರ ಶ್ರೇಷ್ಠ ಅಂತ. ಹೀಗೆ ಭೀಷ್ಮರ ಧರ್ಮವಂತಿಕೆ, ಭೀಷ್ಮರ ಆಳುವ ರಾಜ್ಯ ಅರ್ಥಾತ್ ನೇತೃತ್ವದಲ್ಲಿರುವ ರಾಜ್ಯ ಅತಿ ಉತ್ತಮವಾಗಿರತಕ್ಕಂತಹ ಹಸ್ತಿನಾಪುರ ಪಟ್ಟಣ ಅಂತನ್ನೋದನ್ನ ಮಹಾಭಾರತ ನಮಗೆ ತಿಳಿಸಿಕೊಡುತ್ತೆ. ತದನಂತರದಲ್ಲಿ ಇದೇ ರೀತಿಯಾಗಿ ಇಂತಹ ವಿಶೇಷವಾಗಿ ಧೃತರಾಷ್ಟ್ರ, ಪಾಂಡುರಾಜ ಮತ್ತು ವಿದುರರ ಇವರಿಬ್ಬರಿಗೂ ಕೂಡ ಅನೇಕ ಜನ ರಾಜರ ಮಕ್ಕಳನ್ನ ತಾವು ಭೀಷ್ಮಾಚಾರ್ಯರು ಹುಡುಕಿಕೊಂಡು ಬಂದು ವಿವಾಹವನ್ನು ನೆರವೇರಿಸ್ತಾರೆ. ಅದು ಏನು, ಹೇಗೆ ಅಂತನ್ನುವುದನ್ನ ನಾವು ನಾಳಿನ ದಿವಸ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.